Voice of public ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಶ್ರೀನಿವಾಸಪುರ ತಾಲೂಕಿನ ಕೆರೆಗಳಿಗೆ ಕೆಸಿ ವ್ಯಾಲಿ ನೀರು ಹರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಪ್ರತಿಭಟನೆ. ತಾಲೂಕಿನ ಕೆರೆಗಳಿಗೆ ಎರಡು ವರ್ಷಗಳಿಂದ ಕೆಸಿ ವ್ಯಾಲಿ ನೀರು ಹರಿಸುತ್ತಿಲ್ಲ. ಈ ನೀರು ಬರದೇ ಇರುವುದರಿಂದ ಅಂತರ್ಜಲದ ಮಟ್ಟ ಕುಸಿದು ಬೋರ್ವೆಲ್ಗಳಲ್ಲಿ ನೀರು ಕಡಿಮೆಯಾಗುತ್ತಿದೆ ಮತ್ತು ಇದರಿಂದ ರೈತರಿಗೆ ವ್ಯವಸಾಯ ಮಾಡಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ಕೂಡಲೇ ಕೆಸಿ ವ್ಯಾಲಿ ನೀರನ್ನು ತಾಲೂಕಿನ ಕೆರೆಗಳಿಗೆ ಹರಿಸಲು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ತಾಲೂಕು ಕಚೇರಿ ಆವರಣದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ತಹಶೀಲ್ದಾರ್ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ನೀಡಲಾಯಿತು. ಪ್ರತಿಭಟನೆಯಲ್ಲಿ ರಾಜ್ಯ ಕಾರ್ಯದರ್ಶಿ ವೀರಭದ್ರಸ್ವಾಮಿ, ಜಿಲ್ಲಾ ಕಾರ್ಯದರ್ಶಿ ನಾರಾಯಣಸ್ವಾಮಿ, ತಾಲೂಕು ಅಧ್ಯಕ್ಷ ನಂಬಿಹಳ್ಳಿ ಶ್ರೀರಾಮರೆಡ್ಡಿ, ಯಲವಗುಂಟೆ ಬೈರಾರೆಡ್ಡಿ, ಅಸ್ಲಾಂ ಪಾಷಾ, ರೆಡ್ಡಪ್ಪ, ಅಶೋಕ, ರೈತ ಸಂಘದ ರಾಜ್ಯ, ಜಿಲ್ಲಾ ಹಾಗೂ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಹಾಗೂ ರೈತರು ಭಾಗವಹಿಸಿದ್ದರು.
ಸಾವಿರದ ಇನ್ನೂರು ಕೋಟಿ ಖರ್ಚು ಮಾಡಿ ಕೆ ಸಿ ವ್ಯಾಲಿ ನೀರನ್ನು ತಂದರೂ ಸಹ ನಮ್ಮ ತಾಲೂಕಿಗೆ ಸುಮಾರು ಎರಡು ವರ್ಷಗಳಿಂದ ನೀರು ನಿಲ್ಲಿಸಿದ್ದಾರೆ. ಆ ನೀರನ್ನು ಕೂಡಲೇ ನಮಗೆ ನಮ್ಮ ತಾಲೂಕು ಹರಿಸಬೇಕು ಅನ್ನೋದು ಒಂದನೇ ಒತ್ತಾಯ. ಎರಡನೇದು, ಸುಮಾರು ಕೋಟಿಗಳು ಖರ್ಚು ಮಾಡಿ ಎತ್ತಿನಹೊಳೆ ಪ್ರಾಜೆಕ್ಟನ್ನು ಇದೇ ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಗುದ್ಲಿ ಪೂಜೆ ಮಾಡಿ, ಮತ್ತೆ ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಇವಾಗ ಬಂದರೂ ಸಹ ಎತ್ತಿನಹೊಳೆ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಇದುವರೆಗೂ ಸಹ ಬಂದಿಲ್ಲ. ಆ ಎತ್ತಿನಹೊಳೆ ಹೋರಾಟವನ್ನ ನಾವು ಶೀಘ್ರದಲ್ಲೇ ಪ್ರಾರಂಭ ಮಾಡ್ತೀವಿ. ನಮ್ಗೆ ಯಾವುದೇ ಕಾರಣಕ್ಕೂ ನಾವು ನೀರಿದ್ರೇನೆ ಜನ ಬದುಕೋದು. ನೀರು ಬೇಕಾಗಿರೋದ್ರಿಂದ ಎತ್ತಿನಹೊಳೆ ಹೋರಾಟ ಮತ್ತು ಕೆ ಸಿ ವ್ಯಾಲಿ ಹೋರಾಟ ನಿರಂತರವಾಗಿ ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಸರ್.
ರಾಜ್ಯ ಪ್ರಧಾನ ಕಾರ್ಯದರ್ಶಿ, ರೈತ ಸಂಘ. ಇವತ್ತು ಶ್ರೀನಿವಾಸಪುರ ತಾಲೂಕು ಕಚೇರಿ ಮುಂದ್ಗಡೆ ನಾವು ಧರಣಿಯನ್ನು ಮಾಡ್ತಾ ಮಾಡಿರೋ ಉದ್ದೇಶ ಏನಂದರೆ, ಏನು ಕೆ ಸಿ ವ್ಯಾಲಿ ನಮ್ಮ ಹೋರಾಟದ ಫಲ ಕೋಲಾರ ಜಿಲ್ಲೆಗೆ ಬಂತು. ಆದರೆ ಎರಡು ವರ್ಷಗಳಿಂದ ಯಾವ ಕೆರೆಗಳಿಗೂ ಕೆ ಸಿ ವ್ಯಾಲಿ ನೀರು ಹರಿತಾ ಇಲ್ಲ ನಮ್ಮ ತಾಲೂಕಿನಲ್ಲಿ. ಬೇರೆ ತಾಲೂಕುಗಳು ಹರಿತಾ ಇದೆ, ನಮ್ಮ ತಾಲೂಕಿಗೆ ಹರಿದಿರೋ ಕಾರಣ ಏನು? ನಾನ್ನೂರು ಎಮ್ ಎಲ್ ಡಿ ನೀರು ಬರಬೇಕಾಗಿತ್ತು, ಆದರೆ ಇನ್ನೂರ ಹತ್ತು ಇನ್ನೂರ ಇಪ್ಪತ್ತು ಎಮ್ ಎಲ್ ಡಿ ನೀರು ಮಾತ್ರ ಬರ್ತಾ ಇದೆ ಅಂತೇಳಿ ಮಾಹಿತಿ ಇದೆ. ಇನ್ನೂರು ನೂರ ಎಂಬತ್ತು ಎಮ್ ಎಲ್ ಡಿ ನೀರು ಯಾಕೆ ಬರ್ತಾ ಇಲ್ಲ? ಯಾಕೆ ನಮ್ಮ ತಾಲೂಕಿನಲ್ಲಿ ಕೆರೆಗಳಿಗೆ ನೀರು ಹರಿಸ್ತಾ ಇಲ್ಲ? ಇದಕ್ಕೆ ಅಧಿಕಾರಿಗಳು ಬೇಜವಾಬ್ದಾರಿನ ಇಲ್ಲ ರಾಜಕಾರಣಿಗಳ ಬೇಜವಾಬ್ದಾರಿನ? ಇದ್ರ ಕಡೆ ಹೆಚ್ಚಾಗಿ ಗಮನ ಹರಿಸ್ಬೇಕು ಮುಖ್ಯಮಂತ್ರಿಗಳಿಗೆ. ಈಗ ಇವತ್ತಿನ ದಿವಸ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾವು ಮನವಿ ಪತ್ರವನ್ನು ಕಳಿಸ್ಕೊಟ್ಟಿದ್ದೀವಿ. ತಕ್ಷಣ ಇದು ಈ ಮನವಿ ಪತ್ರವನ್ನು ನೋಡಿ ಸ್ಪಂದನೆ ಮಾಡಬೇಕು. ಏನು ನಮ್ಮ ಅಂತರ್ಜಲ ಕುಸಿತಾ ಇದೆ, ಸಾವಿರ ಸಾವಿರದ ಎಂಟುನೂರು ಎರಡು ಸಾವಿರ ಅಡಿಗಳು ಕುಸಿದಂಥ ಏನು ಅಂತರ್ಜಲ. ಇವತ್ತಿನ ದಿವಸ ಕೆ ಸಿ ವ್ಯಾಲಿ ನೀರು ಹರಿದ ಮೇಲೆ ಮುನ್ನೂರು ನಾನ್ನೂರು ಅಡಿಗೆ ನೀರು ಬರ್ತ ಸಿಗ್ತಾ ಇತ್ತು. ಇವತ್ತು ಅದೇ ಅಧೋಗತಿಗೆ ಇಳಿತಾ ಇದೆ. ಆ ಅದಕ್ಕೆ ಅವಕಾಶ ಕೊಡಬಾರ್ದು, ರೈತರನ್ನ ಕಾಪಾಡಬೇಕು, ರೈತರು ಬೆಳೆದಂಥ ಬೆಳೆಗಳಿಗೆ ಬೆಂಬಲ ಬೆಲೆ ಸಿಗಬೇಕು ಅಂತೇಳಿ ಮುಖ್ಯಮಂತ್ರಿಗಳನ್ನ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತೀವಿ.